ನೈತಿಕ ಹಕ್ಕಿಲ್ಲ. ಯಾಕಂತ ಹೇಳಿದ್ರೆ ಹನ್ನೊಂದು ವರ್ಷ ಆಯ್ತು narendra modi ಅವರು ಪ್ರೈಮ್ ಮಿನಿಸ್ಟರ್ ಆಗಿ. ನಾವು ನುಡಿದಂತೆ ನಡ್ದಿರ್ತೀವಿ, ಆದ್ರೆ ನುಡಿದಂತೆ ನಡೀಲಿಲ್ಲ ಅವರು. ಇವಾಗ ಯಾರು ಪ್ರಪಂಚದಲ್ಲಿ ಸುಳ್ಳಿಗೆ ಆಸ್ಕರ್ ಅವಾರ್ಡ್ ಕೊಡ್ಬೇಕಾದ್ರೆ ಅದು ಸಂಬಂಧ narendra modi ಹೋಗುತ್ತೆ. ಯಾಕಂದ್ರೆ ಅಷ್ಟು ಸುಳ್ಳು ಅಂತ ಹೇಳಿದ್ದಾರೆ. ಇವತ್ತು ಅಧಿಕಾರ ಬರೋ ಮುಂಚೆ ಹೇಳಿದ್ರು, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ನೂರು ದಿನಗಳಲ್ಲಿ ಕಪ್ಪು ಹಣ ತಂದು ಪ್ರತಿಯೊಬ್ಬರ ಅಕೌಂಟ್ಗೆ ಹದಿನೈದು ಲಕ್ಷ ಹಾಕ್ತೀವಿ ಅಂತ ಹನ್ನೊಂದು ವರ್ಷ ಹಿಂದೆ ಹೇಳಿದ್ರು. ಹದಿನೈದು ರೂಪಾಯಿ ಕೂಡ ಹಾಕ್ಲಿಲ್ಲ. ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗ ಯುವಕರಿಗೆ ಕೊಡ್ತೀವಿ ಅಂತ ಹೇಳಿದ್ರು. ಇಪ್ಪತ್ತೆರಡು ಕೋಟಿ ಉದ್ಯೋಗ ಕೊಡ್ಬೇಕಾಯ್ತು, ಇಪ್ಪತ್ತೆರಡು ಲಕ್ಷ ಕೊಡ್ಲಿಲ್ಲ. ರೈತರಿಗೆ ಡಬಲ್ ಇನ್ಕಮ್ ಮಾಡ್ತೀವಿ ಅಂತ ಹೇಳಿದ್ರಿ, ಯಾವ ಡಬಲ್ ಇನ್ಕಮ್ ಆಗಿಲ್ಲ. ಬೆಲೆ ಏರಿಕೆ, ನಮ್ಮ ಸರ್ಕಾರ ಅಧಿಕಾರದಲ್ಲಿರುವಾಗ ಪೆಟ್ರೋಲ್ ಬೆಲೆ ಮನಮೋಹನ್ ಸಿಂಗ್ ಪ್ರೈಮ್ ಮಿನಿಸ್ಟರ್ ಇರುವಾಗ ಐವತ್ತು ಐವತ್ತೈದು ರೂಪಾಯಿ ಇತ್ತು, ನೂರಕ್ಕೆ ದಾಟಿದೆ. ಡೀಸೆಲ್ ಬೆಲೆ ಅದು ಕೂಡ ಜಾಸ್ತಿ ಆಗಿದೆ. ಸೊ ಎಲ್ಲಾ ವಸ್ತುಗಳು, ಗ್ಯಾಸ್ ಬೆಲೆ ನಾನೂರಿಂದ ಒಂದು ಸಾವಿರಕ್ಕೆ ಹೋಗಿದೆ, ಎಲ್ಲಾ ವಸ್ತುಗಳು ಆಗಿದ್ದಾರೆ. ಆದ್ರೆ ಇವತ್ತು ಒಂದು ಕರೋನಾ ಸಂದರ್ಭದಲ್ಲಿ ಯಾವ ರೀತಿ ತೊಂದರೆ ಆಯಿತು, ಕೇಂದ್ರ ಸರ್ಕಾರ ಏನ್ ಮಾಡೋದು ಅಂತ ನಮಗೂ ನಿಮಗೂ ಗೊತ್ತಿದೆ. ನಾವು ಆ ಸಂದರ್ಭ ಹೇಳಿದ್ರು, ರಾಜ್ಯವನ್ನ ದೇಶವನ್ನ ಸ್ವರ್ಗ ಮಾಡ್ತೀನಿ narendra modi ಹೇಳಿದ್ರು. ಸರ್, ಸ್ವರ್ಗ ಅಂತೂ ಮಾಡ್ಲಿಲ್ಲ, ಕರೋನಾ ಸಂದರ್ಭದಲ್ಲಿ ನರಕ ತೋರಿಸ್ಬಿಟ್ರು. ಅದರಿಂದ ಅವರ ನೈತಿಕತೆ ಈ ಹೋದ ಚುನಾವಣೆಯಲ್ಲಿ ಕೂಡ ಅವರು ಸೋಲ್ತಾ ಇದ್ರು. ಅವರ ಭಾಷಣ ಇತ್ತು, ಅಬ್ಕಿ ಬಾರ್ ಚಾರ್ ಸೌ ಪಾರ್ ಅಂತ. ಇನ್ನೂರ ಮೂವತ್ತು ಸೀಟ್ ದಾಟ್ಲಿಲ್ಲ. ಅದರಿಂದ ಜನ ಇವತ್ತು bjp ಭ್ರಮನಿಷ್ಠರಾಗಿದ್ದಾರೆ, ಬದಲಾವಣೆ ಬಯಸ್ತಾರೆ. ಮುಂದೆ ಬರುವಂತಹ ಲೋಕಸಭಾ ಚುನಾವಣೆಯಲ್ಲಿ ಇಪ್ಪತ್ತೊಂಬತ್ತರಲ್ಲಿ ಇಂಡಿಯಾ ಮೈತ್ರಿಕೂಟ ಅಧಿಕಾರಕ್ಕೆ ಬರುತ್ತೆ ಹಾಗೂ rahul gandhi ಅವರು ದೇಶ ಪ್ರಧಾನಮಂತ್ರಿ ಆಗ್ತಾರೆ ಅಂತ ವಿಶ್ವಾಸ ವ್ಯಕ್ತಪಡಿಸ್ತೇವೆ.